ವೇದಿಕೆಯನ್ನು ಹಂಚಿಕೊಂಡಂತಹ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸ್ತಾ, ಎಲ್ಲ ಸಹಸ್ರಶಂಖಾಭಿಷೇಕ ಸೇವಾರ್ಥಿಗಳೇ, ಆತ್ಮೀಯರೇ ಮತ್ತು ಮಕ್ಕಳೇ, ಇನ್ನು ಈಗ ಕಾರ್ಯಕ್ರಮ ಪ್ರವೇಶ ಮಾಡ್ತಾರೆ. ಅರ್ಥ ಕಲ್ಪನೆ ಮಾಡಿ ಇನ್ನು ಎಷ್ಟು ಪ್ರೋಗ್ರಾಮ್ ಬಾಕಿ ಇದೆ ಅಂತ. ಹೀಗಾಗಿ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಆದರೆ ಕಡಿಮೆ ಸಮಯ ಕೊಡಬೇಕು ಅಂದ್ರೆ ಕೂಡ ಬಾಯಿ ತೆರೆದು ಮುಚ್ಚಲಿಕ್ಕೆ ಒಂದು ಗಂಟೆ ಬೇಕು. ಹೆಂಗ್ ಮಾಡೋದು ಈಗ? ಬಾಯಿ ತೆಗೆಯೋದೇ ಬೇಡ. ಆದಷ್ಟು ಸಮಂಜಸವಾಗಿ ನಾಲ್ಕು ವಿಚಾರಗಳನ್ನು ಹಂಚಿಕೊಳ್ತೀನಿ. ಗುರುವನ್ನು ಹುಡುಕಿಕೊಂಡು ಹೋಗುವುದು ಮುಮುಕ್ಷುವಿನ ಅನಿವಾರ್ಯ. ಮುಮುಕ್ಷು ಅಂದ್ರೆ ಯಾರು? ಮೋಕ್ಷವನ್ನು ಬಯಸುವ. ಮೋಕ್ಷ ಎಂದರೆ ಏನು? ಬಿಡುಗಡೆ. ಯಾವುದರಿಂದ ಬಿಡುಗಡೆ? ಎಲ್ಲ ಪ್ರಕಾರವಾದ ಮಿತಿಗಳಿಂದ ಬಿಡುಗಡೆ. ಮಿತಿಗಳು ಅವಕಾಶ ಕೊಡಿ, ಅವರ ಅವಕಾಶ ಕೊಡಿ, ಎಲ್ಲ ಬೇಗ ಬೇಗ ಅವಕಾಶ ಕೊಡಿ ಇವರಿಗೆ. ಸತ್ಕರ್ಮಗಳನ್ನು ಮಾಡಿದ್ದರೆ ಈ ಜನ್ಮದಲ್ಲಿ ವಿಚಾರವಂತರಾಗಿ ಹುಟ್ಟುತ್ತಾರೆ. ವಿಚಾರವಂತರಾಗಿ ಹುಟ್ಟಿದರೆ ಅವರಿಗೆ ಪ್ರಪಂಚದ ಸಾರಾಸಾರ ವಿಚಾರಗಳ ಸತ್ಯತೆ ಏನು, ಮಿಥ್ಯತೆ ಏನು ಅನ್ನುವುದರ ಅರಿವಾಗ್ತದೆ. ಅಂಥವರು ಪ್ರಪಂಚದ ವಿಷಯಗಳ ಸಂಬಂಧದಲ್ಲಿ ಸಾಕು ಅನ್ನುವಂತಹ ಪ್ರವೃತ್ತಿಯನ್ನು ಬೆಳೆಸ್ಕೋತಾರೆ ಮತ್ತು ಇವುಗಳಿಂದ ಬಿಡುಗಡೆ ಬೇಕು ಅಂತ ಬಯಸ್ತಾರೆ. ಸಾಕು ಅಂತ ನಮ್ಮ ಬಾಯಿಂದ ಬರಬೇಕು. It's okay, please please. ಎಲ್ಲಿದ್ದಾರೆ ಕೂತ್ಕೊಳ್ಳಿ.
ದಯವಿಟ್ಟು ಚೇರುಗಳನ್ನ ಎಳೆದಾಡ್ಬೇಡಿ. ದಯವಿಟ್ಟು ಈ ಕಡೆ ಯಾರು ವಾಲಂಟಿಯರ್ಸ್ ಈ ಕಡೆ ಮುಂದೆ ಬನ್ನಿ. ಈ ಕಡೆ ತುಂಬಾ ಚೇರ್ಗಳು ಎಳೆದಾಡ್ತಾ ಇದ್ದಾರೆ, ದಯವಿಟ್ಟು ಈ ಕಡೆ ಮುಂದೆ ಬನ್ನಿ. ಯಾರು ಒಂದಿಬ್ರು ಈ ಕಡೆ ಬನ್ನಿ, ಈ ಕಡೆ ಯಾರು ಇಲ್ಲ.
ಸಭೆಯ ಗಾಂಭೀರ್ಯವನ್ನು ಅರ್ಥ ಮಾಡ್ಕೋಬೇಕಪ್ಪ ನೀವೆಲ್ಲ. ಹೇಸಿಗೆಯನ್ನು ಬೆಳೆಸಿಕೊಂಡು ಇಂತಹ ಹೇಸಿಗೆ ಪ್ರಪಂಚದಲ್ಲಿ ನಾನು ಇರ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಇವುಗಳಿಂದ ನನಗೆ ಬಿಡುಗಡೆ ಬೇಕು ಅಂತ ಬಯಸುವವನು ಮುಮುಕ್ಷು. ಇದು ಔಪಚಾರಿಕವಾಗಿ ಮಾತಾಡೋದು ಬೇರೆ, ತತ್ವ ಚಿಂತಕರಾಗಿ ಮಾತಾಡೋದು ಬೇರೆ. ಔಪಚಾರಿಕವಾಗಿ ಹೇಳಿದ್ರೆ ಅಯ್ಯೋ ಏನು ಸಾಕಪ್ಪ, ಇದು ಏನೋ ಸಾಕು, ಎಷ್ಟು ಅಂತ ಮಾಡಿವೆ, ಕಷ್ಟ ಇದೆ ಇದ್ರೊಳಗೆ ಅಂತ ಔಪಚಾರಿಕವಾಗಿ ನಾವು ಹೇಳಿದ್ರು ಕೂಡ, ಉದಾಹರಣೆಗೆ ತಾಯಂದ್ರೆ ಬೇಜಾರು ಮಾಡ್ಕೋಬೇಡಿ, ಔಪಚಾರಿಕವಾಗಿ ಹೇಳಿದ್ರು ಕೂಡ ಮೊದಲನೇ ಮಗುವನ್ನ ಹೇರುವಾಗ ಹೇಳ್ತಾರೆ, ಈ ಕಷ್ಟ ಯಾರಿಗೂ ಬೇಡ, ನೀವು ಎಂದೆಂದೂ ಮಕ್ಕಳು ಬೇಕಂತ ಬಯಸೋದಿಲ್ಲ, ಬೇಡ ಬೇಡ ಅಂತಂದು ಆಮೇಲೆ 8 ಮಕ್ಕಳು ನಡೀತಾರೆ. ಹಾಗಾದ್ರೆ ಮೊದಲು ಅಂದದ್ದೇನು? ಆ ಕಾಲಕ್ಕೆ ಪ್ರಸವ ವೇದನೆ ತಡ್ಕೊಳ್ಳಾರ್ದೆ ಅಂದಿರ್ತಾರೆ ಅಷ್ಟೇ. ಹಾಗೆ ಅನೇಕ ವಿಷಯಗಳನ್ನು ನಾವು ಪ್ರಯೋಗ ಮಾಡ್ತೀವಿ, ಆದರೆ ಅವುಗಳ ತತ್ವವನ್ನು ತಿಳಿದಿಲ್ಲ. ಅನೇಕ ವಿಷಯಗಳು, ಉದಾಹರಣೆಗೆ ನಾವು ಹೇಳ್ತೀವಿ, ಬನ್ನಿ ಕೂತ್ಕೊ ಬನ್ನಿ ಅಂತ. ಮನೆಗೆ ಅತಿಥಿಗಳು ಬಂದಾಗ ಬನ್ನಿ ಬನ್ನಿ ಒಳಗೆ ಬನ್ನಿ, ಕೂತ್ಕೊ ಬನ್ನಿ ಕೂತ್ಕೊ ಬನ್ನಿ ಅಂತ ನಾವು ಹೇಳಿದ್ದು ವ್ಯವಹಾರಕ್ಕಾಗಿಯೋ ನಿಜವಾಗಿ ಅವ್ರನ್ನ ಕೂಡಿಸೋ ಬುದ್ಧಿ ಇದೆಯೋ ನಮಗೆ? ಪ್ರಾಮಾಣಿಕವಾಗಿ ಕೇಳ್ತಿದ್ದೆ ನಾನು, ನೀವು ಪ್ರಾಮಾಣಿಕವಾಗಿ ನನಗೇನು ಉತ್ತರ ಕೊಡಬೇಕಾಗಿಲ್ಲ, ನೀವೇ ಉತ್ತರ ಕೊಟ್ಕೊಳ್ಳಿ, ನೀವೇ ಉತ್ತರ ಕೊಟ್ಕೊಳ್ಳಿ. ಸುಪ್ರಭಾತ ಅಂತ ಹೇಳ್ತೀವಿ, ಗುಡ್ ಮಾರ್ನಿಂಗ್ ಅಂತ ಹೇಳಿ ನಾವು ಔಪಚಾರಿಕವಾಗಿ ಹೇಳ್ತಾ ಇದ್ದೇವೋ, ನಿಜವಾಗಿಯೂ ಅವ್ರನ್ನ ಸ್ವಾಗತಿಸ್ತಾ ಇದ್ದೇವೆ. ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಸಂಸ್ಕಾರ ಎರಡು ಥರ ಲಭ್ಯ ಇದೆ. ಒಂದು ವ್ಯಾವಹಾರಿಕವಾಗಿ ಲಭ್ಯ ಇದೆ, ಇನ್ನೊಂದು ತಾತ್ವಿಕವಾಗಿ ಲಭ್ಯ ಇದೆ. ಸಂಸ್ಕಾರವೇ ಆ ಸಂಸ್ಕಾರ ಎರಡು ಸಂಗತಿಗಳನ್ನು ಕೂಡಿದೆ. ವ್ಯಾವಹಾರಿಕವಾಗಿ ನಾವು ಹೇಳ್ಕೊಳ್ತೇವೆ, ಆದರೆ we don't mean it. ಅವುಗಳ ಬಗ್ಗೆ ಸತ್ಯವಾದ ಅರಿವು ನಮಗಿಲ್ಲ. ಇನ್ನೊಂದು ಸುಲಭ ಹೇಳ್ಬೇಕಂದ್ರೆ, ನಾ ಹಿಂದೂ ಅಂತ ಹೇಳ್ತೇನೆ, ನೀ ಯಾಕೆ ಹಿಂದೂ ಅಂತ ಕೇಳಿದ್ರೆ ಯಾರಿಗೂ ಹೇಳಲಿಕ್ಕೆ ಬರುದಿಲ್ಲ.
ಏನಂತ ಹೇಳ್ತಾರೆ? ಮನೆಯಲ್ಲಿ ರಂಗೋಲಿ ಹಾಕಿ ಆದ್ರೆ ನಾ ಹಿಂದೂ, ಹಣೆ ಕುಂಕುಮ ಹಚ್ಚಿದ್ದ ಆದ್ರೆ ನಾ ಹಿಂದೂ, ಬಳೆ ಹಾಕೋದ್ರೆ ನಾ ಹಿಂದೂ, ಈ ಬತ್ತಿ ಹಚ್ಕೋದ್ರೆ ನಾ ಹಿಂದೂ. ಈ ಬತ್ತಿ ಡಸಂಟ್ ಮೇಕ್ you Hindu. ಕುಂಕುಮ ನಿಮಗೆ ಹಿಂದೂ ಮಾಡೋದಿಲ್ಲ. ಇವು ಲಕ್ಷಣಗಳು ಅಷ್ಟೇ. ಈ ಲಕ್ಷಣಗಳ ಮೂಲಕವಾಗಿ ಚಿಂತನೆ ಆಗಬೇಕು. ಆವಾಗ ನಮ್ಮ ಬಾಯಿಂದ ಉತ್ತರ ಬರ್ತದೆ, ನಾನು ಯಾಕೆ ಹಿಂದೂ ಅಂತ ಹೇಳಿ. ಆವಾಗ ನನ್ನ ಧರ್ಮಕ್ಕೆ ಯಾವನಾದ್ರೂ ಅವಮಾನ ಮಾಡಿದ್ದಾಗ ಉತ್ತರ ಕೊಡಲಿಕ್ಕೆ ವಾಪಸ್ ಶಕ್ತಿ ಬರ್ತದೆ. ಇವತ್ತು ನಮಗೆ ಉತ್ತರ ಕೊಡೋಕೆ ಯಾಕೆ ಸಿಗ್ತಾರೆ? ನಿಮ್ಮ ಮಕ್ಕಳು ಬರ್ತಾರೆ, ಈ ಕುಂಕುಮ ಹಚ್ಕೋಬೇಕು ಅಂತ ಹೇಳಿಲ್ವಾ, ಹಚ್ಕೋ ಹೋಗು. ಅಮ್ಮ ಯಾಕೆ ಹಚ್ಕೋಬೇಕು? ಏನಾರ ಮಾಡ್ಕೋ. ಇದು ಉತ್ತರನ? We are unable to convince our own children. When we are unable to convince our children, how do you convince others? ನಮ್ಮ ಮಕ್ಕಳ ಬಗ್ಗೆನೇ ನಾವು ನಿರುತ್ತರ ಆದಾಗ ಇನ್ನೊಬ್ಬರಿಗೆ ನಾವು ಏನು ಉತ್ತರ ಕೊಡ್ತೇವೆ? ಒಬ್ಬರಿಗೆ ಉತ್ತರ ಕೊಡಬೇಕು ಅಂತಂದ್ರೆ ನಾವು ಚಿಂತನೆ ಮಾಡಬೇಕು. ಚಿಂತನೆ ಮಾಡಬೇಕು ಅಂತ ತತ್ವ ತಿಳಿದಿರ್ಬೇಕು. ತತ್ವ ತಿಳಿದಿರ್ಬೇಕು ಅಂತಂದ್ರೆ ನಾವೇನು ನಡ್ಕೋತೇವೆ ಅದನ್ನೆಲ್ಲವನ್ನು ವಿಚಾರ ಮಾಡಬೇಕು. ಆರತಿ ತಗೋತೀವಿ, ಪೂಜೆ ಮಾಡ್ತೀವಿ, ಕರ್ಪೂರ ಆರತಿ ಮಾಡ್ತೀವಿ, ಅರ್ಶಿನ ಹಾಕ್ತೀವಿ, ಕುಂಕುಮ ಹಾಕ್ತೀವಿ, ಪ್ರದಕ್ಷಿಣೆ ಹಾಕ್ತೀವಿ, ನಮಸ್ಕಾರ ಮಾಡ್ತೀವಿ. ಏನು ಚಿಂತನೆ ಮಾಡಬೇಕು. ಚಿಂತನೆ ಮಾಡ್ತಾ ಹೋದ್ರೆ ಎಲ್ಲ ಮೆಕ್ಯಾನಿಕಲ್ ಆಗಿಬಿಡ್ತದೆ. ಈ ತರ ವಿಶೇಷವಾದ ಚಿಂತನೆಯನ್ನ ಮಾಡ್ತಾ ಇರುವಂತಹ ಕೆಲವೇ ಕೆಲವು ಜನ ಚಿಂತಕರಾಗ್ತಾರೆ. ಆ ಚಿಂತಕರಿಗೆ ವಿವೇಕ ಜಾಗೃತ ಆಗ್ತದೆ. ಅಪ್ಪ ಸಾಕಪ್ಪ, ಇದು ಮಡಿಕೆ, ಇದು ಮಡಿಕೆ ಚಿಂತನೆ, ಇದು ಮಡಿಕೆ. ಎಲ್ಲರಿಗೂ ಇದು ಮಡಿಕೆ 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 ಮಡಿಕೆಯಾಗಿ ಕಾಣಿಸ್ತದೆ. ಕೆಲವರಿಗೆ ಮಾತ್ರ ಗೊತ್ತಾಗ್ತದೆ ಇದು ಮಡಿಕೆ ಅಲ್ಲ, ಇದು ಮಣ್ಣಿನ ಮಡಿಕೆ ಅಂತ. ಇದು ಮಣ್ಣಿನ ಮಡಿಕೆ ಗೊತ್ತಾದ ಮೇಲೆ ಎರಡನೇ ಸಲ ಅದನ್ನು ನೋಡಿದಾಗ ಮಡಿಕೆ ಅಂತ ನೋಡ್ತಾನ, ಮಣ್ಣಂತ ನೋಡ್ತಾನ? ಹೇಳ್ರಿ. ಮಣ್ಣು ಅಂತ ನೋಡ್ತಾನ, ಮಡಿಕೆ ಅಂತ ನೋಡ್ತಾನ? ಮಣ್ಣು ಅಂತಲೇ ನೋಡ್ತಾನೆ. ಅದೇನು ಮತ್ತೆ ಬಂಗಾರ ಆಗೋದಿಲ್ಲ, ಚಿನ್ನ ಆಗೋದಿಲ್ಲ, ಬೆಳ್ಳಿ ಆಗೋದಿಲ್ಲ, ಅಥವಾ ಕಲ್ಲಾಗೋದಿಲ್ಲ. ಮಣ್ಣು ಅಂತಲೇ ನೋಡ್ತಾನೆ. ಮಾತಾಡುವಾಗ ಮಡಿಕೆ ಅಂತ, ತಿಳ್ಕೊಳ್ಳುವಾಗ ಮಣ್ಣು ಅಂತ. ನಮ್ಮ ಮಾತುಗಳೆಲ್ಲ ಹಿಂದೂ ಧರ್ಮದ ನಮ್ಮ ಮಾತುಗಳು, ಹಿಂದೂ ಅನ್ನೋ ಶಬ್ದ ಸಹಿತವಾಗಿ ಹಿಂದೂ ಧರ್ಮದ ಎಲ್ಲ ಮಾತುಗಳು ಕೂಡ ಅವು ತತ್ವದಲ್ಲಿ ಪರಿವರ್ತನೆ ಆಗಬೇಕು. ಅದು ಏನು? Why I do ನಮಸ್ಕಾರ, why I go to temple, ನಾನು ಯಾಕೆ ಹೋಗ್ತೇನೆ ದೇವಸ್ಥಾನಕ್ಕೆ, ನಾನು ನಮಸ್ಕಾರ ಯಾಕೆ ಮಾಡ್ತೇನೆ, ಗುರು ಸ್ತುತಿಯನ್ನು ಯಾಕೆ ಮಾಡ್ತೇನೆ, ನಾನು ಪ್ರಾರ್ಥನೆಗಳನ್ನು ಯಾಕೆ ಮಾಡ್ತೇನೆ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಎಲ್ಲವೂ ಹೇಳ್ತಾರೆ. ಎಷ್ಟು ಮಂದಿ ಅದರ ಅರ್ಥ ಚಿಂತನೆ ಮಾಡಿದ್ದಾರೆ?
ಇಂತಹ ಹಲವಾರು ಸಂಗತಿಗಳು ನಮ್ಮ ಧರ್ಮವನ್ನು ಹಿಂದೆ ಹಾಕಿವೆ. ಯಾವ ಧರ್ಮವು ಇಡೀ ಜಗತ್ತಿಗೆ ದಾರ್ಶನಿಕವಾಗಬೇಕಾಗಿತ್ತು, ಯಾವ ಧರ್ಮವು ಇಡೀ ಜಗತ್ತಿಗೆ ಬೆಳಕನ್ನು ಕೊಡಬೇಕಾಗಿತ್ತು, ಆ ಧರ್ಮ ಇವತ್ತು ತನ್ನಲ್ಲಿ ತಾನು ನಾಚಿಕೊಳ್ತಾ ಇದೆ, ತನ್ನನ್ನು ತಾನು ಹಿಂದೂ ತಿಳ್ಕೊಳ್ಳಿಕ್ಕೆ. ರಾಷ್ಟ್ರೀಯ ಭಾವ ಕಡಿಮೆ ಆಗ್ತಾ ಇದೆ, ಸಮಾಜದಲ್ಲಿ ಒಗ್ಗಟ್ಟು ಛಿದ್ರ ಛಿದ್ರವಾಗ್ತಾ ಇದೆ. ಇವಷ್ಟಕ್ಕೂ ಕಾರಣ ನಾವು ಮೆಕ್ಯಾನಿಕಲ್ ಆಗಿ ಬೆಳೀತಾ ಇದ್ದೇವೆ, ನಾವು ಚಿಂತಕರಾಗಿ ಬೆಳೀತಾ ಇಲ್ಲ. ನಾವು ಮೆಕ್ಯಾನಿಕಲ್ ಆಗಿ ಬೆಳೆಯೋದನ್ನು ನಿಲ್ಲಿಸಬೇಕು, ಚಿಂತಕರಾಗಿ ಬೆಳಿಬೇಕು ಅಂತಂದ್ರೆ ಗ್ರಂಥಗಳನ್ನು ಅಭ್ಯಾಸ ಮಾಡಬೇಕು. ಅಯ್ಯೋ ನಮಗೆಲ್ಲ ನಾವು ಕನ್ನಡದವರು, ನಮಗೆ ಸಂಸ್ಕೃತ ಆಗೋದಿಲ್ಲ ಅನ್ನುವ ಎಷ್ಟು ನಿಧಾನ ನೀನೇನೋ ಕಾಲು ಮುರಿತೀಯ, ನಿಧಾನ ಅದು ಅದು ಹೌದು. ವಯೋಧರ್ಮ ಸ್ವಾಮೀಜಿ, ಏನು ಮಾಡ್ಲಿಕ್ಕಾಗೋದಿಲ್ಲ. ನಿಮ್ಗಿಂತ 14 ವರ್ಷ ದೊಡ್ಡವನ? ಅಬ್ಬೋ, ನಮ್ದು 78. ಯಾವುದಕ್ಕೆ ಇದು ಚೆನ್ನಾಗಿದೆ. ಹೀಗಾಗಿ ಯಾಂತ್ರಿಕತೆ ಹೋಗಬೇಕು, ಚಿಂತನೆ ಬೆಳಿಬೇಕು. ನಾವು ಚಿಂತಕರಾಗಿ ಬೆಳೆದಾಗ ಒಂದು ಆತ್ಮವಿಶ್ವಾಸ ಮೂಡ್ತದೆ. ಏನು ಆತ್ಮವಿಶ್ವಾಸ? ಆ ಆತ್ಮವಿಶ್ವಾಸ ನನ್ನಲ್ಲಿ ಏನು ದೃಢತೆಯನ್ನು ತರ್ತದೆ, ನನ್ನಲ್ಲಿ ಏನು ಆತ್ಮವಿಶ್ವಾಸ ತರ್ತದೆ, ಅದೊಂದು ಸೆಕೆಂಡ್ ನೀವು ನೋಡಿ, ವಿಚಾರ ಮಾಡಿ ನೋಡಿ. ನಾನು ಒಂದು ವೇಳೆ ಚಿಂತಕರಾದರೆ ನನ್ನಲ್ಲಿ ದೃಢತೆ ಬರ್ತದೆ. ನನ್ನಲ್ಲಿ ದೃಢತೆ ಏನು ಬರ್ತದೆ ಅಂದರೆ, ನನ್ನ ಮಿತಿ ಏನು, ನನ್ನ ತಿಳುವಳಿಕೆಗಳೇನು, ನನ್ನ ವ್ಯವಸ್ಥೆ ಏನು, ನನ್ನ ಅಂತಸ್ತೇನು, ಅವುಗಳಿಗೆ ತಕ್ಕಂತೆ ನಾನು ಸಮಾಜವನ್ನು ಹೇಗೆ ಕಟ್ಟಲಿಕ್ಕೆ ಸಾಧ್ಯ, ಇವಷ್ಟು ಅದರಿಂದ ಜವಾಬ್ದಾರಿ ಬರ್ತದೆ. ನಾನು ಚಿಂತಕನಾಗದೇ ಹೋದರೆ ಇವು ಯಾವ ಬರೋದಿಲ್ಲ. ಹೀಗಾಗಿ ಹಿರಿಯರು ಪ್ರಾರ್ಥನೆಗಳನ್ನು ಕಾಯಿನ್ ಮಾಡಿಟ್ಟಿದ್ದಾರೆ. ಈ ಥರ ಪ್ರಾರ್ಥನೆ ಇದ್ದರೆ ನೀ ತಿಳಿಯದೇ ಹೋದರೂ ಕೂಡ ಇದರಲ್ಲಿ ಅದೃಷ್ಟ ಫಲ ಇದೆ. ಆ ಅದೃಷ್ಟ ಫಲ ನಿನ್ನನ್ನು ಸುಸಂಸ್ಕೃತನನ್ನಾಗಿ, ಸಂಸ್ಕಾರವಂತನನ್ನಾಗಿ ಬೆಳೆಸ್ತದೆ ಅಂತ ನಮ್ಗೆ ಅವಕಾಶ ಮಾಡಿಕೊಟ್ಟಂತಹ ಅನೇಕ ಪ್ರಾರ್ಥನೆಗಳಲ್ಲಿ ರುದ್ರವು ಕೂಡ ಒಂದು.
ರುದ್ರಪಾಠ, ಅನೇಕ ಅನೇಕ ಪಾರಾಯಣಗಳು, ಚರಿತ್ರೆಗಳು, ಇವಷ್ಟು ನಮಗೆ ಬೇಕು. ಒಂದು ಸಣ್ಣ ಅನಾಲಜಿ, ಎಕ್ಸಾಂಪಲ್ ಮತ್ತು ಉದಾಹರಣೆ ತೋರಿಸ್ತೇನೆ ನಿಮಗೆ, ವಿಷಯ ಹಂಚಿಕೋತೀನಿ ನಿಮ್ಮ ಜೊತೆ. ಗ್ರೀಕ್ ದೇಶ ಒಂದಿತ್ತು, ಗ್ರೀಕ್ ಸಂಸ್ಕಾರ ಅಂತ ಇತ್ತು. ಆ ಗ್ರೀಕ್ ದೇಶ ಇವತ್ತು ಇಲ್ಲ. ರೋಮ್ ದೇಶ ಅಂತ ಇತ್ತು, ರೋಮ ದೇಶದ ಕಲ್ಚರ್ ಈಗಿಲ್ಲ. ಎಲ್ಲಿ ಹೋಯ್ತು ಕಲ್ಚರ್? ಈಜಿಪ್ಟ್ ದೇಶ ಅಂತ ಇತ್ತು, ಈಜಿಪ್ಟ್ ದೇಶ ಅಂತ ಇತ್ತು, ದೇಶ ಇದೆ, ಈಗೂ ಇದೆ, ಆದ್ರೆ ಕಲ್ಚರ್ ಇಲ್ಲ. ಏನಾಯ್ತು ಕಲ್ಚರ್? ಏನಾಯ್ತು? ಒಂದು ಕಡೆಗೆ ಈಜಿಪ್ಟದಲ್ಲಿ ಸ್ಥಳೀಯ ಜನ ದಂಗೆ ಎದ್ದರು. ಏನಕ್ಕಾಗಿ ದಂಗೆ ಎದ್ದರು ಅಂತಂದ್ರೆ, ಈಜಿಪ್ಟ್ ದೇಶದ ಲಾಂಛನ ಪಿರಮಿಡ್ಸ್, ಪಿರಮಿಡ್. ಈ ಪಿರಮಿಡ್ಗಳನ್ನೆಲ್ಲ ಕೆಡವಿಬಿಟ್ರೆ ನಾವು ಇಡೀ ನಮ್ಮ ರಾಷ್ಟ್ರಕ್ಕೆ ಎಷ್ಟು ಕಲ್ಲು ಬೇಕು ಕಂಪೌಂಡ್ ಕಟ್ಟಲಿಕ್ಕೆ ಅಷ್ಟು ಕಲ್ಲು ಸಿಗುತ್ತದೆ. ಆದ್ದರಿಂದ ಎಲ್ಲ ಪಿರಮಿಡ್ಗಳನ್ನ ಕೆಡವಿಬಿಡೋಣ ಅಂತ ವಿಚಾರ ಮಾಡಿ ಜನ ಇದಕ್ಕೆ ದಂಗೆ ಎತ್ತು, ಏನೋ ಮಾಡಬೇಡಿ ಅಂತ. ಯಾಕೆ ಮಾಡಬಾರ್ದು? ಯಾಕೆಂದ್ರೆ ಇದು ಸಂರಕ್ಷಿಸಲ್ಪಡಬೇಕಾದಂಥದ್ದು, ಕೆಡುವಂಥದ್ದಲ್ಲ. ಸಂರಕ್ಷಣೆ ಬೇಕಾಗಿದೆ ಇದಕ್ಕೆ. ಇದು ಇಷ್ಟು ಪುರಾತನ, ಇಷ್ಟು ಪುರಾತನ, ಇಷ್ಟು ಪುರಾತನ ಇದೆ ಅಂತಂದ್ರೆ ಇದಕ್ಕೆ ಸಂರಕ್ಷಣೆ ಬೇಕಾಗಿದೆ. 4-5 ವರ್ಷದ ಒಂದು ರಾಷ್ಟ್ರ, ಒಂದು ಸಂಸ್ಕಾರ, ಒಂದು ಧರ್ಮ, ಅದಕ್ಕೇನೆ ಇಷ್ಟೊಂದು ಇವರು ಮಹತ್ವ ಕೊಡ್ತಾರೆ ಅಂತಂದ್ರೆ ನಮ್ಮ ದೇಶ ಇತಿಹಾಸ ಎಷ್ಟು ಮಹತ್ವ ಕೊಡಬೇಕು? ನಮ್ಮ ದೇಶ ಇತಿಹಾಸ ಎಷ್ಟು ವರ್ಷ? ಈಜಿಪ್ಟ್ ದೇಶ ಇತಿಹಾಸ 3000 ವರ್ಷ ಅಂತ ಇಟ್ಕೊಳ್ಳಿ, ರೋಮ್ ದೇಶ 3000 ಅಂತ ಇಟ್ಕೊಳ್ಳಿ. ನಮ್ಮ ದೇಶ 3000 ವರ್ಷದ ದೇಶ, 23,000 ವರ್ಷದ ಇತಿಹಾಸ ಇದೆ ನಮ್ಮ ದೇಶಕ್ಕೆ. 23,000 ವರ್ಷದ ಡಾಕ್ಯುಮೆಂಟ್ಸ್ ಇವೆ, ನನ್ನ ಹತ್ರನೂ ಡಾಕ್ಯುಮೆಂಟ್ ಇವೆ. 23,000 ವರ್ಷದ ಡಾಕ್ಯುಮೆಂಟ್ ಇವೆ. ಇದು with document. Without document mythology, mythology ಅಂದರೆ ಪುರಾಣ, ಪೌರಾಣಿಕವಾಗಿ ನೋಡಿದ್ದಾದ್ರೆ 64 ವರ್ಷದ ಇತಿಹಾಸ ಇದೆ, 64,000 ವರ್ಷದ ಇತಿಹಾಸ ಇದೆ ಈ ದೇಶಕ್ಕೆ. ಒಂದು ಕಲ್ಲು ನೀವು ಕೇಳ್ಕೊಂಡ್ರೆ ಅದಕ್ಕೆ 64,000 ವರ್ಷದ ಇತಿಹಾಸ ಇದೆ.
ಒಂದು ಪಿರಮಿಡ್ ಅನ್ನು ರಕ್ಷಿಸ್ಲಿಕ್ಕೆ ಹೋಗ್ತೀರಿ, ಒಂದು ರೋಮ್ ಸಂಸ್ಕೃತಿಯನ್ನು ರಕ್ಷಿಸ್ಲಿಕ್ಕೆ ಹೋಗ್ತೀರಿ. ಒಂದು ಇಷ್ಟು ಪುರಾತನವಾದಂತಹ ಗ್ರಂಥ, ಇಷ್ಟು ಪುರಾತನವಾದಂತಹ ಪುರಾಣಗಳು, ಇಷ್ಟು ಪುರಾತನವಾದಂತಹ ಇತಿಹಾಸ, ಇದು ರಕ್ಷಿಸ್ಲಿಕ್ಕೆ ಆಗುವುದಿಲ್ಲ ನಮಗೆ? ರಕ್ಷಿಸಬೇಕು ಅಂತ ಅನಿಸುವುದಿಲ್ಲ ನಮಗೆ? ಇದು ನಮ್ಮ ದೇಶ, ಇದು ನಮ್ಮ ರಾಷ್ಟ್ರ, ಇದು ನಮ್ಮ ಸಂಸ್ಕೃತಿ. ಹೀಗಾಗಿ ಮನೆ ಮನೆಯಲ್ಲಿ ಚಿಂತನೆ ಶುರು ಆಗಬೇಕಾಗಿದೆ. ಮನೆ ಮನೆಯಲ್ಲಿ ಜನರು ಚಿಂತಕರಾಗಬೇಕಾಗಿದೆ. Enough to follow, stop it. ಸಾಕಂತ ಅನಿಸ್ತಾನೆ ಇಲ್ಲ ನಮಗೇನು. ನಾವಿನ್ನೂ ತಿಳ್ಕೊಂಡೇವಿ, ಹೊತ್ಕೊಂಡು ಹೋಗ್ತೀವಿ. ಎಷ್ಟು ಹೋಗ್ತೀರಿ ಹೊತ್ಕೊಂಡು? ಎಲ್ಲಿ ಹೋಗ್ತೀರಿ? ಏನೇನು ಹೊತ್ಕೊಂಡು ಹೋಗ್ತೀರಿ? ಅಲ್ಲ, ನಾನು ಸಿಂಪಲ್ ಪ್ರಶ್ನೆ ಕೇಳ್ತಾ ಇದ್ದೀನಿ. ಚಿನ್ನ ಹೊತ್ಕೊಂಡು ಹೋಗ್ತೀರಾ, ಬೆಳ್ಳಿ ಹೊತ್ಕೊಂಡು ಹೋಗ್ತೀರಾ, ಹಣ ಹೊತ್ಕೊಂಡು ಹೋಗ್ತೀರಾ, ಭೂಮಿ ಹೊತ್ಕೊಂಡು ಹೋಗ್ತೀರಾ? ಚಿತ್ರಗುಪ್ತನ ಹತ್ರ ಹೋಗ್ತೀವಿ. ಚಿತ್ರಗುಪ್ತ ಕೇಳ್ತಾನೆ, ಏನಪ್ಪ ಕೊಟ್ಟ ಕೆಲಸ ಮಾಡಿ ಮುಗಿಸ್ಕೊಂಡು ಬಂದ್ಯಾ? ಜೀವ ಹೇಳ್ತಾನೆ, ಮಾಡಿದೆ. ಏನೇನು ಮಾಡಿದೆ? ಕಾಲೇಜ್ ಕಲಿತೆ. ಯಾವ ಕಾಲೇಜ್ ಕಲಿತೆ? ಇಂಥ ಕಾಲೇಜ್ ಕಲಿತೆ. ತೋರಿಸಿ ಎಲ್ಲಿದೆ ಕಾಲೇಜು? ಇಲ್ಲಿಲ್ಲ, ಅಲ್ಲಿ ಕೆಳಗಡೆ. ವ್ಯಾಪಾರ ಮಾಡಿದೆ, ಎಲ್ಲಿ ಮಾಡಿದೆ? ಕೆಳಗೆ. ಹಣ ಗಳಿಸಿದೆ, ಎಲ್ಲಿಟ್ಟಿ? ಬ್ಯಾಂಕ್ನಾಗ. ಚಿನ್ನ ಕೆಳಗೆ. ಇಲ್ಲಿ ಏನ್ ತಂದೆ ನೀನು? What is that you brought here? ನೀ ಏನ್ ತಂದಿದೀಯ? ಏನೂ ಇಲ್ಲ, ಖಾಲಿ ಕೈಲಿ. ಏನೇನು ತರಲಿಲ್ಲ, ಇಷ್ಟೇ ನಾವು ಮಾಡಿದ್ದು. ಅಷ್ಟು ಮಾಡ್ಕೊಂಡು ಮುಂಚೆ ಸ್ವಲ್ಪ ವಿಚಾರ ಮಾಡಿದ್ರೆ ಚಿಂತಕರಾಗಲಿ. ನಾನು ರಾಷ್ಟ್ರದ ಚಿಂತನೆ ಅಂತಂದಿದ್ದೇನೆ. ಈ ಚಿಂತನೆ ಇಂಥ ಜಾತಿ, ಇಂಥ ಸಮಾಜ, ಇಂಥದ್ದು ಸೇರಿದ್ದಲ್ಲ. ಈ ಚಿಂತನೆ ಸಮಸ್ತ ಮನುಕುಲಕ್ಕೆ ಸೇರಿದ ಚಿಂತನೆ. ಇಂತಹ ಚಿಂತನೆ ವಿಚಾರಗಳನ್ನು ನಾನು ಭಗವದ್ಗೀತೆಯ ಮೂಲಕವಾಗಿ, ಉಪನಿಷತ್ತುಗಳ ಮೂಲಕವಾಗಿ, ಶಾಸ್ತ್ರಗಳ ಮೂಲಕವಾಗಿ, ಪುರಾಣಗಳ ಮೂಲಕವಾಗಿ ಮತ್ತು ಈ ಪ್ರಕಾರವಾದಂತಹ ಅಭಿಷೇಕ ಇತ್ಯಾದಿಗಳ ಮೂಲಕವಾಗಿ ನಾನು ಈ ಪ್ರಪಂಚಕ್ಕೆ ತಂದಿದ್ದೇನೆ, ಕೊಡುಗೆ ತಂದಿದ್ದೇನೆ, ನಾನು ಗಳಿಸಿ ತಂದಿದ್ದೇನೆ. ನೀವು ತಗೊಳ್ಳಿ. ಚಿತ್ರಗುಪ್ತ ಒಳಗೆ ಬಾ ಅಂತಾನೆ, ಬಾಕಿಯವರಿಗೆಲ್ಲ ಹೊರಗೆ ಹೋಗು ಅಂತ. ಎಲ್ಲಿ ಹೋಗ್ಬೇಕು? ಹೋಗಿ ಇನ್ನೊಂದ್ಸಲ ಹುಟ್ಟು, ಒಂದು 100 ಸಲ ಹುಟ್ಟು, ಆಮೇಲೆ ಏನಾದರೂ ತರದ್ರೆ ತಗೊಂಬ. ಈ ಥರ ಎಷ್ಟು ಸಲ ನಾವು ವಾಪಸ್ ಬಂದೆವು, ಎಷ್ಟು ಸಲ ಹೋಗಿದೆವು, ನಾವು ಇನ್ನೂ ಸಹಿತ ಗಳಿಸ್ಕೊಂಡು ಹೋಗಿಲ್ಲ. ಆತ್ಮೀಯ ಬಂಧುಗಳಿಗೆ ಗಳಿಸ್ಲಿಕ್ಕೆ ಕಲೀರಿ.
ಏನು ನಿಮ್ಮ ಜೊತೆ ಯಾವುದು ಬರ್ತದೋ ಅದನ್ನು ಗಳಿಸೋದು, ಯಾವುದು ಬಿಟ್ಟು ಹೋಗ್ತವೋ ವ್ಯವಹಾರಕ್ಕೆ ಇಟ್ಟುಬಿಡಿ ಅಷ್ಟೇ. ವ್ಯವಹಾರಕ್ಕೆ ಇಟ್ಬಿಡಿ, ತಗೊಂಡು ಹೋಗ್ಲಿಕ್ಕೆ ಹೋಗ್ಬೇಡಿ. ಬಹಳ ವಿಚಾರಗಳನ್ನು ಹಂಚ್ಕೋಬೇಕು. ಪ್ರಪಂಚದಾದ್ಯಂತವಾಗಿ ಪ್ರವಾಸ ಮಾಡ್ತಾ ಇರ್ತೇನೆ ನಾನು. ನಮಗೆ ಹೆಚ್ಚಿಗೆ ನಿಮ್ಮ ಜೊತೆ ಸಮಯ ತೆಗಿಲಿಕ್ಕೆ ಆಗೋದಿಲ್ಲ. ವರ್ಷಕ್ಕೊಂದ್ಸಲ ಎರಡು ಸಲ ಬಂದಿರ್ತೇನೆ ಅಷ್ಟೇ ಇಲ್ಲಿ. ಮತ್ತೆ ಭೇಟಿಯಾಗೋಣ, ಮತ್ತೆ ಕೂಡೋಣ.